ಪವರ್ ಸ್ಟಾರ್ ನೆನೆದ ಜಾಕಿ ಬೆಡಗಿ.
ಯಾರೋ ಇವನು ಜೋಕುಮಾರ ಕಣ್ಣಲ್ಲಿ ನಿಂತ.
ಜಾಕಿ ಚಿತ್ರಕ್ಕೆ 15 ವರ್ಷಗಳ ಸಂಭ್ರಮ, ಭಾವನಾ ಭಾವುಕ. ನನ್ನ ಜೀವನಕ್ಕೆ ತಿರುವು ಕೊಟ್ಟ ಸಿನಿಮಾ ಜಾಕಿ. ಅದ್ಭುತ ನಟನೆ, ನೃತ್ಯದ ಮೂಲಕ ಪ್ರೇಕ್ಷಕರ ಮನ ಗೆದ್ದಿದ್ದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇನ್ನೂ ನೆನಪು ಮಾತ್ರ. ಆದರೆ ಅಪ್ಪು ಮಾಡಿದ ಸಿನಿಮಾಗಳು ಎಂದಿಗೂ ಜೀವಂತವಾಗಿರುವುದು ಸುಳ್ಳಲ್ಲ. ಪುನೀತ್ ರಾಜ್ಕುಮಾರ್ ಹಾಗೂ ದುನಿಯಾ ಸೂರಿ ಜೋಡಿಯ ಬ್ಲಾಕ್ ಬಸ್ಟರ್ ಜಾಕಿ ಸಿನಿಮಾ ಮರೆಯೋದಕ್ಕೆ ಸಾಧ್ಯವಿಲ್ಲ. ಕಳೆದ ವರ್ಷ ಅಪ್ಪು ಹುಟ್ಟುಹಬ್ಬಕ್ಕೆ ಹೊಸ ರೂಪದಲ್ಲಿ ಸಿನಿಮಾ ರೀ ರಿಲೀಸ್ ಆಗಿ ಹಿಟ್ ಆಗಿತ್ತು. ಸದ್ಯ ಈ ಎವರ್ಗ್ರೀನ್ ಚಿತ್ರಕ್ಕೆ 15 ವರ್ಷಗಳ ಸಂಭ್ರಮ. ಈ ಬಗ್ಗೆ ನಾಯಕಿ ಭಾವನಾ ಸಂದರ್ಶನವೊಂದರಲ್ಲಿ ಸಂತಸ ಹಂಚಿಕೊಂಡಿದ್ದಾರೆ. ಹೌದು, ಕನ್ನಡದಲ್ಲಿ ಇದು ನನ್ನ ಮೊದಲ ಸಿನಿಮಾ, ಬಹಳ ಇಷ್ಟದ ಸಿನಿಮಾ. ಪುನೀತ್ ಸರ್, ಸೂರಿ ಸರ್ ಜೊತೆ ಸಿನಿಮಾ ಮಾಡಿದ್ದ ಖುಷಿಯ ವಿಚಾರ. ಪುನೀತ್ ಸರ್ ಇಲ್ಲ ಎನ್ನುವ ಕೊರಗಿದೆ. ಅವರೊಟ್ಟಿಗೆ ಯಾರೇ ಕೂಗಾಡಲಿ ಹಾಗೂ ಮೈತ್ರಿ ಚಿತ್ರದಲ್ಲಿ ಕೂಡ ನಾವಿಬ್ರು ಒಟ್ಟಿಗೆ ನಟಿಸಿದ್ದೆವು, ಮರೆಯೋಕೆ ಸಾಧ್ಯವಿಲ್ಲ ಅಂತ ಭಾವನಾ ಹೇಳಿದ್ದಾರೆ. ಇದು ನನ್ನ ಮೊದಲ ಕನ್ನಡ ಸಿನಿಮಾ ಆಗಿತ್ತು. ಕನ್ನಡ ಮಾತನಾಡೋದಕ್ಕೆ, ಡೈಲಾಗ್ ಹೇಳೋದಕ್ಕೆ ಅಷ್ಟಾಗಿ ಬರ್ತಾ ಇರಲಿಲ್ಲ. ಎಲ್ಲರೂ ಸಹಾಯ ಮಾಡಿದ್ರು. ಕನ್ನಡ ಉಚ್ಚಾರಣೆ ಅಪ್ಪು ಸರ್ ಹೇಳಿಕೊಡ್ತಾ ಇದ್ರು. ಸೌತ್ ಆಫ್ರಿಕಾ, ಸ್ವಿಟ್ಜರ್ಲ್ಯಾಂಡ್, ಇಟಲಿ ಸುತ್ತಾಡಿ ಚಿತ್ರೀಕರಣ ಮಾಡಿದ್ವಿ. ಶೂಟಿಂಗ್ ಸಖತ್ ಫನ್ ಆಗಿತ್ತು. ಅದನ್ನೆಲ್ಲ ಮರೆಯೋದಕ್ಕೆ ಸಾಧ್ಯವಿಲ್ಲ. ಶಿವ ಅಂತ ಹೋಗುತ್ತಿದ್ದೆ, ಎರಡೂ ಜಡೆಯನ್ನ, ಹೀಗೆ ಎಲ್ಲ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಒಂದರ್ಥದಲ್ಲಿ ಜಾಕಿ ಸಿನಿಮಾ ನನ್ನ ಜೀವನವನ್ನೇ ಬದಲಾಯಿಸ್ಬಿಡ್ತು ಅಂತ ಭಾವನಾ ವಿವರಿಸಿದ್ದಾರೆ. ಪೂರ್ಣಿಮಾ ಎಂಟರ್ಪ್ರೈಸಸ್ ಬ್ಯಾನರ್ನಡಿಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಜಾಕಿ ಸಿನಿಮಾ ನಿರ್ಮಿಸಿದ್ರು. ವಿ ಹರಿಕೃಷ್ಣ ಸಂಗೀತ ಹಾಗೂ ಯೋಗರಾಜ್ ಭಟ್ ಸಾಹಿತ್ಯ ಆಲ್ಬಮ್ ಚಿತ್ರಕ್ಕೆ ಪ್ಲಸ್ ಆಗಿತ್ತು. ಚಿತ್ರದ ಎಲ್ಲ ಹಾಡುಗಳು ಹಿಟ್ ಲಿಸ್ಟ್ ಸೇರಿದ್ವು. ಪುನೀತ್ ಜೋಡಿಯಾಗಿ ಭಾವನಾ ಮಿಂಚಿದ್ರು. ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ರಂಗಾಯಣ ರಘು ಮಿಂಚಿದ್ರು. ಇದು ಪಕ್ಕಾ ಸುಕ್ಕ ಸೂರಿ ಸ್ಟೈಲ್ ಸಿನಿಮಾ. ಜಾನಕಿರಾಮ ಅಲಿಯಾಸ್ ಜಾಕಿಯ ಜೀವನದ ಜರ್ನಿ ಕಥೆ ಇದು. ತನ್ನ ಊರಿನಲ್ಲಿ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇದ್ದವನು ಆಪ್ತ ಬಳಗದ ಹುಡುಗಿ ಯಶೋಧ ಪ್ರೀತಿಗೆ ಸಹಾಯ ಮಾಡೋದಕ್ಕೆ ಹೋಗಿ ಎಡವಟ್ಟು ಮಾಡಿಕೊಳ್ತಾನೆ. ಆದ್ರೆ ಮಾನವ ಕಳ್ಳ ಸಾಗಣೆ ಬಲೆಗೆ ಬೀಳ್ತಾಳೆ. ಮಾಡದ ತಪ್ಪಿಗೆ ಪೊಲೀಸರ ಕಣ್ಣಲ್ಲಿ ಕ್ರಿಮಿನಲ್ ಆಗಿ ತಗ್ಲಾಕೊಂಡು ಮತ್ತೊಂದು ಕಡೆ ಯಶೋಧಾಳನ್ನ ಹುಡುಕ್ತಾ ಜಾಕಿ ಬೆಂಗಳೂರು ಎನ್ನುವ ಮಾಯಾನಗರಿಗೆ ಕಾಲಿಡ್ತಾನೆ. ಪೊಲೀಸರಂದ್ರೆ ಅಂದು ತಪ್ಪಿಸಿಕೊಂಡು ಓಡಿ ಹೋಗ್ತಾ ಇದ್ದ ಅವನು ಮುಂದೆ ಪೊಲೀಸರಿಗೆ ಪರಮಾಪ್ತನಾಗ್ಬಿಡ್ತಾನೆ. ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದೇ ಸಿನಿಮಾ ಕತೆ. ಎಲ್ಲಿಂದ ಎಲ್ಲಿಗೋ ಕರೆದುಕೊಂಡು ಹೋಗುವ ಕಥೆ ಪ್ರೇಕ್ಷಕರನ್ನ ರಂಜಿಸುತ್ತಾ ಸಾಗುತ್ತೆ. ಅಭಿಮಾನಿಗಳಿಗೆ, ಅದರಲ್ಲೂ ಮಾಸ್ ಪ್ರೇಕ್ಷಕರಿಗೆ ಭರ್ಜರಿ ಬಾಡೂಟದಂತಹ ಸಿನಿಮಾ ಇದು. ಅಂದಿನ ಕಾಲಘಟ್ಟಕ್ಕೆ ಅಂದಾಜು 7 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ ಸಿನಿಮಾ 18 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿತು. ಅಪ್ಪು ಅಭಿಮಾನಿಗಳು ಜಾಕಿ ಸಿನಿಮಾ ಮರೆಯೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ಪುನೀತ್ ಜೊತೆ ಸೂರಿ ಕೈ ಜೋಡಿಸಿದ್ರು. ಅಣ್ಣ ಬಾಂಡ್ ಚಿತ್ರದಲ್ಲಿ ಜಾಕಿ ಮ್ಯಾಜಿಕ್ ಕ್ರಿಯೇಟ್ ಆಗಲಿಲ್ಲ. ಜಾಕಿ ಕನ್ನಡದಲ್ಲಿ ನಟಿ ಭಾವನಾ ಅವರಿಗೆ ಮೊದಲ ಸಿನಿಮಾ.
ಕೇರಳದ ತ್ರಿಶೂರ್ನಲ್ಲಿ ಹುಟ್ಟಿ ಬೆಳೆದ ಆಕೆ ಬಳಿಕ ತಮಿಳು, ತೆಲುಗು ಸಿನಿಮಾಗಳಲ್ಲಿ ನಟಿಸಿದ್ರು. ಜಾಕಿ ಚಿತ್ರದಲ್ಲಿ ಅಪ್ಪುಗೆ ಜೊತೆಯಾಗಿ ಕಮಾಲ್ ಮಾಡಿದ್ರು. ವರುಣ್ ಎಂ, Speed Filmy Suddi Kannada, Bengaluru.